ಈ ವಾರದ ನೋಟ ಕಾರ್ಯಕ್ರಮದಲ್ಲಿ ಮತ್ತೊಮ್ಮೆ ಅಭಿಪ್ರಾಯ ಹಂಚ್ಕೊಳ್ಳೋಕ್ಕೆ ಬಂದಿದ್ದೀನಿ. ನಿಮಗೆಲ್ಲ ಗೊತ್ತಿರುವಂತೆ ಲೋಕಸಭಾ ಚುನಾವಣೆಯ ಎರಡು ಹಂತದ ಮತನಾ ಮತದಾನ ಮುಗಿದಿದೆ. ಮೇ ಒಳಕ್ಕೆ ಮೂರನೇ ಹಂತಕ್ಕೆ ಕಾಲಿಡ್ತಾ ಇದೆ. ಈ ಪ್ರಚಾರದ ಸಮಯದಲ್ಲಿ ಮೋದಿಯವರು ಮತ್ತು ಅವರನ್ನು ಹಿಂಬಾಲಿಸಿದಂಥ ಬಿ ಜೆ ಪಿ ಮುಖಂಡರು ಇಡೀ ದೇಶದಲ್ಲಿ ಒಂದು ದ್ವೇಷದ ಭಾವನೆಯನ್ನು ಬಿತ್ತಾ ಇದ್ದಾರೆ, ಒಂದು ವಿಭಜಕ ನೀತಿಯನ್ನು ಅನುಸರಿಸ್ತಾ ಇದ್ದಾರೆ. ಮುಸ್ಲಿಮರನ್ನು ಗುರಿಯಾಗಿಟ್ಕೊಂಡು ಎಲ್ಲ ಜಾತಿ ಜಾತಿಗಳ ಮಧ್ಯೆ, ಧರ್ಮಗಳ ಮಧ್ಯೆ ದ್ವೇಷ ಬಿತ್ತಾ ಇದ್ದಾರೆ, ತಮ್ಮ ವೋಟ್ ಬ್ಯಾಂಕ್ ರಾಜಕಾರಣಕ್ಕೋಸ್ಕರ, ಅಧಿಕಾರಕ್ಕೆ ಬರೋದಕ್ಕೋಸ್ಕರ. ಈ ಕುರಿತು ಭಾಳ ಚರ್ಚೆ ಆಗಿದೆ. ಈಗ ನಮ್ಮ ಮುಂದಿರುವಂಥ ಪ್ರಶ್ನೆ ಏನು ಅಂತಂದರೆ, ಮೋದಿಯವರು ಯಾತಕ್ಕಾಗಿ ಈ ಕಾರ್ಯತಂತ್ರಕ್ಕೆ ಮೊರೆ ಹೋದರು ಎನ್ನುವುದು ಇರುವಂಥ ಪ್ರಶ್ನೆ. ಅನೇಕರಿಗೆ ಗೊತ್ತಿರುವಂತಹ ಆರ್ ಎಸ್ ಎಸ್ನ ಒಂದು ನೀತಿಯೇ ಬಿ ಜೆ ಪಿಯ ಚುನಾವಣಾ ರಣನೀತಿ ಆಗಿರುತ್ತೆ ಅಂತ ನಮಗೆಲ್ಲ ಗೊತ್ತಿರುವಂಥ ವಿಷಯ. ಯಾಕಂದರೆ ಆರ್ ಎಸ್ ಎಸ್ಸು ಭಾಳ ಮುಖ್ಯವಾಗಿ ಹೇಳ್ಬೇಕಂತಂದರೆ ಯಾವುದೇ ಒಂದು ಹಿನ್ನೆಲೆ ಎಲ್ಲಿ ನೋಂದಾಯಿತ ಸಂಘಟನೆ ಆಗಿಲ್ದಿದ್ರೂ ಕೂಡ ಅದು ಒಂದು ಬಹಳ ಮುಖ್ಯವಾಗಿ ನಾ ನಾಜಿವಾದವನ್ನು ಬೆಂಬಲಿಸುವಂತಹ, ಆರ್ಯನ್ ಸಂಸ್ಕೃತಿಯನ್ನು, ಬ್ರಾಹ್ಮಣಶಾಹಿಯನ್ನು ಮರುಸ್ಥಾಪಿಸುವಂತಹ ಅಥವಾ ಬ್ರಾಹ್ಮಣರ ಪುನರುತ್ಥಾನವನ್ನು ಬಯಸುವಂತಹ ಒಂದು ಸಂಘಟನೆ, ಅದು ಗೊತ್ತಿದೆ ನಮಗೆಲ್ಲ. ಅದರ ಪ್ರಣಾಳಿಕೆಯನ್ನೇ ಇವರು ತರಲಿಕ್ಕೆ ಬಯಸ್ತಾ ಇದ್ದಾರೆ, ಇದು ಕೂಡ ನಮ್ಗೆ ಗೊತ್ತಿರುವಂಥ ವಿಷಯ. ಆದರೆ ನೇರವಾಗಿ ಆರ್ ಎಸ್ ಎಸ್ನ ಆ ಸಿದ್ಧಾಂತವನ್ನು ಹೇಳಿದ ಅಧಿಕಾರಕ್ಕೆ ಹಿಡಿಲಿಕ್ಕೆ ಸಾಧ್ಯವಾಗೋದಿಲ್ಲ ಅಂತ ಹೇಳ್ಬಿಟ್ಟು ಎರಡು ಸಾವಿರದ ಹದಿನಾಲ್ಕರಲ್ಲಿ ಅಭಿವೃದ್ಧಿ ಪರ ಮಾತನಾಡಿದರು, ಸಂವಿಧಾನದ ಪರ ಮಾತನಾಡಿದರು. ಮೋದಿ ಅವರು ಸಂಸತ್ತನ್ನು ಪ್ರವೇಶಿಸುವಾಗ ನೆಲಮುಟ್ಟಿ ನಮಸ್ಕಾರ ಮಾಡಿದರು. ಅವೆಲ್ಲವೂ ನಾಟಕಗಳು ನೋಡಿದ್ವಿ ನಾವು. ಅದಾಗಿ ಹತ್ತು ವರ್ಷಗಳಾಗಿದ್ದಾವೆ. ಈಗ ಮರಳಿ ಈ ಚುನಾವಣಾ ಸಂದರ್ಭದಲ್ಲಿ ಅದರ ಹಿಂದೆ ಮತ್ತು ಮುಂದೆ ಮತ್ತೆ ಸಂವಿಧಾನದ ಕುರಿತಂತೆ ಚರ್ಚೆಗೆ ಮುನ್ನೆಲೆಗೆ ಬರ್ತಾ ಇದೆ. ಅನೇಕರು ಹೇಳುವಂತೆ, ಚಿಂತಕರು ಹೇಳುವಂತೆ, ವಿರೋಧ ಪಕ್ಷಗಳು ಹೇಳುವಂತೆ, ಈ ಮೋದಿಯವರು ಮತ್ತು ಬಿ ಜೆ ಪಿಯವರು ಏನು ಮಾತಾಡ್ತಾ ಇದ್ದಾರೆ, ಫೋರ್ ಹಂಡ್ರೆಡ್ ಪ್ಲಸ್ ಅಬ್ಕಿ ಬಾರ್ ಚಾರ್ ಸೌ ಪಾರ್ ಅಂತ ಏನು ಹೇಳ್ತಾ ಇದ್ದಾರೆ, ನಾನ್ನೂರಕ್ಕೂ ಹೆಚ್ಚು ಸೀಟ್ಗಳನ್ನ ನಾವು ಗೆಲ್ಲಬೇಕು ಅಂತ ಏನು ಹೇಳ್ತಾ ಇದ್ದಾರೆ. ಅವರ ಉದ್ದೇಶವೇ ಸಂವಿಧಾನವನ್ನು ಬದಲಿಸುವುದು ಎನ್ನುವುದು ಆರೋಪವಾಗಿ ಈಗ ಕೇಳಿ ಬರ್ತಿದ್ರು ಸಹ ಅದು ನಿಜ ಅಂತ ಹೇಳಿದರೆ ಅದು ಉತ್ಪ್ರೇಕ್ಷೆಯಲ್ಲ. ಅವರ ಉದ್ದೇಶವೇ ಸಂವಿಧಾನವನ್ನು ಬದಲಿಸುವುದಾಗಿದೆ. ಹಾಗಿದ್ದರೆ ಯಾಕೆ ಅವರು ಫೋರ್ ಹಂಡ್ರೆಡ್ ಪ್ಲಸ್ ಕೇಳ್ತಾ ಇದ್ದಾರೆ? ಅವರು ಅದು ಕೇಳ್ತಾ ಇದ್ದಾರೆ ಅನೇಕ ರೀತಿಯ ನೀತಿ ನಿರೂಪಣೆಯನ್ನು ಮಾಡುವುದಕ್ಕೋಸ್ಕರ ನಮಗೆ ಬ ಬಹುಮತ ಬೇಕು, ಅದಕ್ಕೋಸ್ಕರ ಫೋರ್ ಹಂಡ್ರೆಡ್ ಪ್ಲಸ್ ಕೇಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲರಿಗೂ ಅರ್ಥವಾಗುವಂಥ ವಿಷಯ ಅಂತಂದರೆ, ಸರಳ ಬಹುಮತ ಅಥವಾ ಈಗಿರುವಂಥ ಬಿ ಜೆ ಪಿಗಿರುವಂಥ ಮುನ್ನೂರು ಮೂರು ಏನು ಬಹುಮತ ಇದೆಯಲ್ಲ, ಆ ಬಹುಮತದಿಂದ ಯಾವುದೇ ಬಗೆಯ ಯೋಜನೆಗಳನ್ನು ಜಾರಿಗೊಳಿಸ್ಬೋದು. ಈಗಾಗಲೇ ಬಿ ಜೆ ಪಿ ಅನೇಕ ಕರಾಳ ಮಸೂದೆಗಳನ್ನು ಜಾರಿಗೊಳಿಸಿದೆ, ನಾವೆಲ್ಲ ನೋಡಿದ್ದೀವಿ, ಅದು ವಿವರಗಳು ಬೇಕಾಗಿಲ್ಲ. ಆದರೂ ಸಹ ಏತಕ್ಕೆ ಅವರು ಫೋರ್ ಹಂಡ್ರೆಡ್ ಪ್ಲಸ್ ಕೇಳ್ತಾರೆ ಅಂತಂದರೆ, ಅವರು ಫೋರ್ ಹಂಡ್ರೆಡ್ ಪ್ಲಸ್ ಕೇಳ್ತಿರೋ ಉದ್ದೇಶನೇ ಸಂವಿಧಾನವನ್ನು ಬದಲಿಸುವುದಕ್ಕೆ ಮತ್ತು ಆರ್ ಎಸ್ ಎಸ್ನ ಆರ್ಯನ್ ಸಂಸ್ಕೃತಿ, ಬ್ರಾಹ್ಮಣಶಾಹಿಯ ಪುನರುತ್ಥಾನ ಮತ್ತು ನಾಜಿವಾದವನ್ನು ಮರುಸ್ಥಾಪಿಸುವುದಕ್ಕೆ. ಇದು ನಿಜಕ್ಕೂ ಉತ್ಪ್ರೇಕ್ಷೆಯಲ್ಲ ಅಂತ ಹೇಳುವುದಕ್ಕೆ ಕಳೆದ ಹತ್ತು ವರ್ಷಗಳಲ್ಲಿ ನಡೆದ ಅನೇಕ ಘಟನೆಗಳ ಬಗ್ಗೆ ನಾವು ಅರ್ಥ ಮಾಡ್ಕೊಳ್ಬೋದು. ಆ ಘಟನೆಗಳಾಗಲೇ ಚರ್ಚೆಯಾಗಿದೆ. ಹಾಗಿದ್ರೆ ಆರ್ ಎಸ್ ಎಸ್ಗೂ ಬಿ ಜೆ ಪಿಗೂ ಸಂವಿಧಾನದ ಕುರಿತಾಗಿ ಯಾಕಿಂತ ಅಸಹನೆ ಇದೆ? ಅಥವಾ ನಿಜಕ್ಕೂ ಅಸಹನೆ ಇದೆಯಾ? ಅಥವಾ ಜನರು ಅದನ್ನು ಉತ್ಪ್ರೇಕ್ಷೆ ಮಾಡಿ ಹೇಳ್ತಾ ಇದ್ದಾರಾ? ಅಥವಾ ಇವರಿಗೆ ನಿಜಕ್ಕೂ ಸಂವಿಧಾನದ ಆಶಯಗಳಲ್ಲಿ ಕಾಳಜಿ ಇದೆಯಾ ಎನ್ನುವುದು ಎಲ್ಲರ ಮುಂದಿರುವಂಥ ಪ್ರಶ್ನೆ. ಆದರೆ ಈ ಪ್ರಶ್ನೆ ಅಂಥ ಸರಳವೂ ಅಲ್ಲ, ಅಂತ ಅಂಥ ಸಂಕೀರ್ಣವಂತೂ ಅಲ್ವೇ ಅಲ್ಲ. ಯಾಕಂದರೆ ನಾವೊಂದು ಇತಿಹಾಸವನ್ನು ಕೆದಕಿದರೆ ಕಳೆದ ವರ್ಷದಿಂದ ಈ ವರ್ಷದಿಂದ ಗೋಳ್ವಲ್ಕರ್ವರೆಗಿನ ಒಂದು ಇತಿಹಾಸವನ್ನು ಕೆದಕಿದರೆ ನಮಗೆ ಆರ್ ಎಸ್ ಎಸ್ಗೆ ಸಂವಿಧಾನದ ಕುರಿತಾಗಿರುವಂಥ ಅಸಹನೆ, ಪ್ರಜಾಪ್ರಭುತ್ವದ ಕುರಿತಾಗಿರುವಂಥ ಅಸಹನೆ ನಮಗೆ ಕಂಡುಬರುತ್ತೆ. ಮತ್ತು ಬಿ ಜೆ ಪಿ ಯಾವ ಕಾರಣಕ್ಕೂ ಯಾವುದೇ ಸಂದರ್ಭದಲ್ಲೂ ಸಂವಿಧಾನವನ್ನು ಗೌರವಿಸಿಲ್ಲ ಅಂತ ನಾವು ಹೇಳಬೇಕಾಗತ್ತೆ. ಹೌದು, ಮೇಲ್ನೋಟಕ್ಕೆ ತಾಂತ್ರಿಕವಾಗಿ ಗೌರವಿಸಿದ್ದಾರೆ. ಯಾಕಂತಂದರೆ ಅಧಿಕಾರ ಕೊಡ್ತಿರುವಂಥದ್ದೇ ಸಂವಿಧಾನದ ನೀತಿಗಳು, ಅದಕ್ಕೋಸ್ಕರ ಅವ್ರು ಗೌರವಿಸ್ತಾರೆ ಹೊರತಾಗಿ ಅವನ ಆಶಯವಾಗಿ ತಾತ್ವಿಕವಾಗಿ ಆರ್ ಎಸ್ ಎಸ್ನ ಸಂಘಟನೆಯಲ್ಲಿ ಜೊತೆಗೆ ಗುರುತಿಸ್ಕೊಳ್ಳುವಂಥವರಿಗೆ ಬಿ ಜೆ ಪಿಯ ಬಹುತೇಕ ಮುಖಂಡರಿಗೆ ಸಂವಿಧಾನದ ಕುರಿತಾಗಿ ಯಾವುದೇ ಗೌರವವಿಲ್ಲ ಎನ್ನುವುದನ್ನು ನಾವು ಸ್ಪಷ್ಟವಾಗಿ ಅವರ ಮಾತುಗಳಲ್ಲೇ ನಾವು ಉದಾಹರಣೆ ಮೂಲಕ ಹೇಳಬೇಕಾಗತ್ತೆ. ಮೊದಲನೇದಾಗಿ, ನೀವು ಇತ್ತೀಚಿನ ವರ್ಷಗಳಲ್ಲಿ ಬೇಡ, ಈ ವರ್ಷಗಳಲ್ಲೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರರ ಕೊನೆಯ ವರ್ಷ ದಿನಗಳಲ್ಲಿ ಜ್ಯೋತಿ ಮಿರ್ಧಾ ಈ ಈ ಬಾರಿ ರಾಜಸ್ಥಾನದಲ್ಲಿ ಚುನಾವಣೆ ಮಾತಾಡ್ತಾ ಮತ್ತು ಅನಂತಕುಮಾರ್ ಹೆಗಡೆ ಪದೇ ಪದೇ ಎರಡು ಬಾರಿ ಹೇಳಿದ್ದಾರೆ, ನಮಗೆ ಬಹುಮತ ಕೊಟ್ಟರೆ ಸಂವಿಧಾನವನ್ನು ಬದಲಿಸ್ತೀವಿ, ನಾವು ಬಂದಿರೋದೇ ಸಂವಿಧಾನ ಬದಲಿಸ್ತೀವಿ ಅಂತ ಹೇಳ್ಬಿಟ್ಟಿದ್ದಾರೆ. ಆದರೆ ಇವರು ಹೇಳುವಾಗ ಸುಮ್ಮನಿದ್ದಂಥ ನರೇಂದ್ರ ಮೋದಿಯವರು ಅನೇಕ ವರ್ಷ ಅನಂತಕುಮಾರ್ ಅವರು ಕ ಪದೇ ಪದೇ ಹೇಳ್ತಾ ಇದ್ದಾರೆ, ಯಾವುದೇ ಮಾತನಾಡದ ನರೇಂದ್ರ ಮೋದಿಯವರು ಚುನಾವಣೆ ಸಂದರ್ಭದಲ್ಲಿ ಹೇಳ್ತಾರೆ ಅಂಬೇಡ್ಕರ್ ಬಂದರೂ ಸಹ ಸಂವಿಧಾನವನ್ನು ಬದಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾಕೆ ತಮ್ಮ ಪಕ್ಷದ ಮುಖಂಡರು, ತಮ್ಮ ಪಕ್ಷದ ಸಂಸದರ ಸಂವಿಧಾನ ಬದಲಿಸ್ತೀವಿ ಅಂತ ಹೇಳಿದಾಗ ಯಾವುದೇ ರೀತಿಯ ಸೂಕ್ತ ಕ್ರಮ ತೆಗೆದುಕೊಳ್ಳದ ನರೇಂದ್ರ ಮೋದಿಯವರು ಅದಕ್ಕೆ ಮೌನವಾಗಿ ಬೆಂಬಲ ಕೊಟ್ಬಿಟ್ಟು ಅವರಿಗೆ ಮಾತನಾಡಲಿಕ್ಕೆ ಬಿಟ್ಬಿಟ್ಟು ಈಗ ಚುನಾವಣಾ ಸಂದರ್ಭದಲ್ಲಿ ಈ ರೀತಿ ಮಾತಾಡ್ತಿದ್ದಾರೆ ಅಂತಂದರೆ ಅದರ ಉದ್ದೇಶ ಅರ್ಥ ಮಾಡ್ಕೊಳ್ಬೇಕು. ಅದು ವೋಟ್ ಬ್ಯಾಂಕ್ ರಾಜಕಾರಣ. ಅವರಿಗೆ ದಲಿತರ ವೋಟ್ ಬೇಕು, ಅತಿ ಹಿಂದುಳಿದ ವರ್ಗಗಳ ವೋಟ್ ಬೇಕು, ಅವರ ಅವರ ಮತ ಬ್ಯಾಂಕ್ ಇಲ್ದೇ ಅವರ ಅಧಿಕಾರಕ್ಕೆ ಬರಲಿಕ್ಕೆ ಸಾಧ್ಯವಿಲ್ಲ. ಹೀಗಾಗಿ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಇದನ್ನು ಮರಳಿ ಮರಳಿ ಪ್ರಯೋಗಕ್ಕೆ ಒಳಪಡಿಸ್ತಾರೆ. ಆದರೆ ಅವ್ರು ಹೇಳಿದ ಮತ್ತೊಂದು ಮಾತು ಅರ್ಥ ಮಾಡ್ಕೊಳ್ಬೇಕು, ಅಂಬೇಡ್ಕರ್ ಮರಳಿ ಬರಲಿಕ್ಕೆ ಸಾಧ್ಯವಿಲ್ಲ ಅಂತ ಗೊತ್ತಿರುವುದರಿಂದ ಬೇಕಂತ ಪದ ಬಳಸ್ತಾರೆ. ಅಂದರೆ ಅಂಬೇಡ್ಕರ್ ಮರಳಿ ಬರೋದಿಲ್ಲ, ಹೀಗಾಗಿ ನಾವು ಸಂವಿಧಾನ ಬದಲಿಸ್ತೀವಿ ಅನ್ನುವ ರೀತಿಯಲ್ಲಿ ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ಆರ್ ಎಸ್ ಎಸ್ ಬಗ್ಗೆ ಮಾತಾಡಿದಾಗ ಮೋಹನ್ ಭಾಗವತ್ ಅವರ ಇತ್ತೀಚಿನ ಒಂದು ವೈರಲ್ ವಿಡಿಯೋ ಎಲ್ಲ ಕಡೆಗೆ ಹರಡ್ತಾ ಇದೆ. ಅದರಲ್ಲಿ ಅವರು ಸಂವಿ ಮೀಸಲಾತಿಯನ್ನು ಬದಲಾಯಿಸಬೇಕು ಎನ್ನುವ ಮಾತುಗಳನ್ನು ಹೇಳಿರೋದನ್ನು ನೋಡ್ತಾ ಇದ್ದೀವಿ. ಅದನ್ನು ಅಲ್ಲ ಅಲ್ಲಗೆಳೆದಿರುವಂಥ ಮೋಹನ್ ಭಾಗವತ್ ಅವರು ನಾವು ಮೀಸಲಾತಿಯನ್ನು ಬದಲಾಯಿಸೋಕ್ಕೆ ನಾವು ಇಲ್ಲ, ನಾವು ಮೀಸಲಾತಿಯನ್ನು ಬೆಂಬಲಿಸ್ತೀವಿ ಅಂತ ಹೇಳ್ಬಿಟ್ಟು ಸಮಜಾಯಿಷಿ ಕೊಟ್ಟಿದ್ದಾರೆ. ಆದರೆ ಇದೇ ಮೋಹನ್ ಭಾಗವತ್ ಅವರು ಎರಡು ಸಾವಿರದ ಹದಿನೈದರಲ್ಲಿ ಮೀಸಲಾತಿಯನ್ನು ಪರಿಷ್ಕರಿಸುವ ಅಗತ್ಯವಿದೆ ಅಂತ ಹೇಳಿದ್ದು ದಾಖಲಾಗಿದೆ ಎರಡು ಸಾವಿರದ ಹದಿನೈದರ ಬಿಹಾರ್ ಚುನಾವಣೆ ಸಂದರ್ಭದಲ್ಲಿ. ಇದುವರೆಗೂ ಯಾರೂ ಅದನ್ನು ಅಲ್ಲಗೆಳೆದಿಲ್ಲ. ಇನ್ನು ಆರ್ ಎಸ್ ಎಸ್ನ ಬಹುಮುಖ್ಯ ಮುಖಂಡರಾದಂಥ ಮನೋಹಮ ಮನಮೋಹನ್ ವೈದ್ಯ ಅವರು ಮೂವತ್ತು ಆಗಸ್ಟ್ ಎರಡು ಸಾವಿರದ ಹದಿನೈದರಲ್ಲಿ ಆರ್ ಎಸ್ ಎಸ್ನ ಮೊನಲಾಗ್ ಅಂತ ಕರಿತೀವಿ, ಅದರಲ್ಲಿ ಆರ್ ಎಸ್ ಎಸ್ ಸ್ವಾಗತ ಎನ್ನುವುದರಲ್ಲಿ ಜಾತಿ ಆಧಾರಿತ ಮೀಸಲಾತಿ ಅಗತ್ಯವಿಲ್ಲ, ಯಾಕಂದರೆ ಇಂದು ಯಾವುದೇ ಜಾತಿ ಹಿಂದುಳಿದಿಲ್ಲ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಮುಂದಿನ ಹತ್ತು ವರ್ಷಗಳ ಕಾಲ ಮಾತ್ರ ಮುಂದುವರಿಸಿ ನಂತರ ಅದನ್ನು ರದ್ದುಗೊಳಿಸಿ ಅಂತ ಹೇಳಿದ್ದಾರೆ. ಆನಂತರ ಹತ್ತೊಂಬತ್ತು ಜನವರಿ ಎರಡು ಸಾವಿರದ ಹದಿನೇಳರಲ್ಲಿ ಮೀಸಲಾತಿ ಪ್ರತ್ಯೇಕತೆಗೆ ಕಾರಣ ಆಗುತ್ತೆ, ಹೀಗಾಗಿ ಸಂಘರ್ಷವನ್ನು ಉಂಟು ಮಾಡುತ್ತೆ, ಹೀಗಾಗಿ ಮೀಸಲಾತಿಯನ್ನು ಕೊನೆಗೊಳಿಸ್ಬೇಕಂತ ಹೇಳ್ಬಿಟ್ಟು ಮೋಹನ್ ಭಾಗವತ್ ಅವರು ಹೇಳ್ತಾರೆ. ಅದೇ ರೀತಿ ಎರಡು ಸಾವಿರದ ಹದಿನೆಂಟರಲ್ಲಿ ಬಿ ಜೆ ಪಿ ಸಂಸದರಾದಂಥ ಸಿ ಪಿ ಠಾಕೂರ್ ಅವರು ದಲಿತರಿಗೆ ಮೀಸಲಾತಿಯನ್ನು ಕೊನೆಗೊಳಿಸ್ಬೇಕಂತ ಹೇಳ್ತಾರೆ. ಅದೇ ರೀತಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಹಿಂದಿನ ಮುಖ್ಯಮಂತ್ರಿಯಾಗಿದ್ದಂಥ ಜಯರಾಮ್ ಠಾಕೂರ್ ಅವರು ಜಾತಿ ಆಧಾರಿತ ಮೀಸಲಾತಿಯನ್ನು ಕೊನೆಗೊಳಿಸುವ ದಿನಗಳು ಹತ್ತಿರವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿ ಮೂವತ್ತು ನವೆಂಬರ್ ಹದಿನ ಇವೆಲ್ಲವೂ ಈಗಿನ ಮುಖಂಡರು ಮಾತಾಡ್ತಿರೋಂಥವು. ಈಗಿನ ಬಿ ಜೆ ಪಿ ಮುಖಂಡರು ಜಾತಿ ಆಧಾರಿತ ಮೀಸಲಾತಿಯನ್ನು ಕೊನೆಗೊಳಿಸಬೇಕು, ಮೀಸಲಾತಿಯನ್ನು ಕೊನೆಗೊಳಿಸಬೇಕು, ಮೀಸಲಾತಿ ಕೇವಲ ಹತ್ತು ವರ್ಷಕ್ಕೆ ಮಾತ್ರ ಇದೆ, ಜಾತಿ ಈ ಥರದ್ದೆಲ್ಲ ಮಾತಾಡ್ತಿರೋದನ್ನು ನಾವು ಕೇಳ್ತಾ ಇದ್ದೀವಿ. ಇದು ಉದಾಹರಣೆಗಳು ಮಾತ್ರ. ಆದರೆ ಇದಕ್ಕೆ ಹಿನ್ನೆಲೆ ಕೂಡ ಇದೆ. ಯಾತಕ್ಕೆ ಇವರಿಗೆ ಈ ರೀತಿ ಮಾತಾಡ್ತಿದ್ದಾರೆ ಅಂದರೆ, ಇವರ ಆರ್ ಎಸ್ ಎಸ್ನ ಸಂಸ್ಥಾಪಕರಾದಂಥ ಗುರು ಗೋಳ್ವಲ್ಕರ್, ಇವನು ಗುರೂಜಿ ಅಂತ ಕರೀತಾರೆ, ಗೋಳ್ವಲ್ಕರ್ ಅವರು ಈ ಕುರಿತಾಗಿ ಬಹಳ ಮಾತಾಡಿದ್ದಾರೆ. ಅದ್ರ ಬಗ್ಗೆ ನಾವು ಮಾತಾಡ್ಬೇಕಂದ್ರೆ, ಉದಾಹರಣೆಗೆ ಎರಡು ಸಾವಿರದ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ನಮಗೆ ಸ್ವಾತಂತ್ರ್ಯ ಬಂದ ನಂತರ ಬ ತ್ರಿವರ್ಣ ಧ್ವಜವನ್ನು ನಮ್ಮ ರಾಷ್ಟ್ರಧ್ವಜವಾಗಿ ಆಯ್ಕೆ ಮಾಡಿಕೊಂಡ ನಂತರ ಬಂಚ್ ಆಫ್ ಥಾಟ್ನಲ್ಲಿ ಬರೀತಾ ಗೋಳ್ವಲ್ಕರ್ ಹೇಳ್ತಾರೆ, ನಮ್ಮ ನಾಯಕರು ನಮಗಾಗಿ ಹೊಸ ಧ್ವಜವನ್ನು ಆರಿಸಿದ್ದಾರೆ, ಯಾಕೆ ಹೀಗೆ ಮಾಡಿದರು? ನಮ್ಮ ನಮ್ಮದು ವೈಭವವಾದ ಪರಂಪರೆ ಇರುವ ಪುರಾತನ ದೇಶ, ನಮಗೆ ನಮ್ಮದೇ ಆದಂಥ ಒಂದು ಧ್ವಜ ಇಲ್ಲವೇ? ನಮಗೆ ಈ ಸಾವಿರಾರು ವರ್ಷಗಳಲ್ಲಿ ನಮ್ಮದೇ ಆದ ರಾಷ್ಟ್ರ ಚಿಹ್ನೆ ಇರಲಿಲ್ಲವೇ? ನಮಗೆ ಈ ಸಾವಿರಾರು ವರ್ಷಗಳ ರಾಷ್ಟ್ರದ ಚಿಹ್ನೆ ಇರಲಿಲ್ಲವೇ? ಒಂದು ದಿನ ಅನುಮಾನವೇ ಬೇಡ ಇತ್ತು ಅಂತ ಹೇಳ್ತಾರೆ. ಸ್ವಾತಂತ್ರ್ಯ ಬರೋದಕ್ಕಿಂತ ಒಂದು ದಿನ ಮುಂಚೆ ಆಗಸ್ಟ್ ಹದಿನಾಲ್ಕನೇ ತಾರೀಕು ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಆರ್ ಎಸ್ ಎಸ್ನ ಮುಖವಾಣಿಯಾದಂಥ ಆರ್ಗನೈಸರಲ್ಲಿ ಅದೃಷ್ಟದ ದಶೆಯಿಂದ ಅಧಿಕಾರಕ್ಕೆ ಬಂದ ಕೆಲ ಜನ ನಮ್ಮ ಕೈಗೆ ಈ ಕೇಸರಿ ಬಿಳಿ ಹಸಿರಿನ ಬ ಧ್ವಜವನ್ನು ಕೊಟ್ಟಿದ್ದಾರೆ, ಆದರೆ ಹಿಂದೂಗಳು ಇದನ್ನು ಒಪ್ಪಿಕೊಳ್ಳುವುದಿಲ್ಲ ಮತ್ತು ಗೌರವಿಸುವುದಿಲ್ಲ. ಮೂರು ಭಿನ್ನ ಬಣ್ಣಗಳುಳ್ಳ ಈಗಿನ ಧ್ವಜವು ನಮ್ಮಲ್ಲಿ ಮಾನಸಿಕ ಅಸ್ವಸ್ಥತೆಯನ್ನು ಹುಟ್ಟುಹಾಕುತ್ತೆ ಮತ್ತು ಇದು ನಮ್ಮ ದೇಶಕ್ಕೆ ಹಾನಿಕಾರಕ ಅಂತ ಹೇಳಿದ್ದನ್ನು ನಾವು ಓದಿದ್ದೀವಿ. ಇದನ್ನು ಇವತ್ತಿಗೂ ಆರ್ ಎಸ್ ಎಸ್ಸು ಅಲ್ಲಗೆಳೆದಿಲ್ಲ. ಇನ್ನು ಇದೇ ಗೋಲ್ವಲ್ಕರ್ ಗುರೂಜಿ ಗುರೂಜಿಯವ್ರನ್ನ ನಾವು ತೀರಾ ಕ ನಿರ್ಲಕ್ಷ್ಯ ಮಾಡಲಿಕ್ಕೆ ಸಾಧ್ಯವಲ್ಲ. ಇವತ್ತಿಗೂ ಆರ್ ಎಸ್ ಎಸ್ನವರು ನಂಬುವಂತಹ ಅವರೆಲ್ಲ ಚಿಂತನೆಗಳನ್ನು ಒಪ್ಪಿಕೊಂಡು ಅದನ್ನು ಪಾಲಿಸುತ್ತಿರುವಂತಹ ಬಿ ಜೆ ಪಿ ಕೂಡ ಇವತ್ತು ಗೋಳ್ವಲ್ಕರ್ ಅವರ ಚಿಂತನೆಗಳನ್ನು ಪಾಲಿಸುತ್ತಿರುವ ಸಂದರ್ಭದಲ್ಲಿ ಈ ಗೋಳ್ವಲ್ಕರ್ ಅವರ ಎಲ್ಲ ಚಿಂತನೆಗಳೇ ಇವತ್ತು ಬಿ ಜೆ ಪಿಯ ಪ್ರಣಾಳಿಕೆ ಆಗಿರೋದ್ರಿಂದ ಏನು ಗೋಳ್ವಲ್ಕರ್ ಮಾತಾಡಿದ್ದಾರೆ ಅನ್ನೋದ್ರ ಬಗ್ಗೆ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಮೂವತ್ತು ನವೆಂಬರ್ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ಆರ್ಗನೈಸರ್ನ ಸಂಪಾದಕ ಸಂಪಾದಕೀಯದಲ್ಲಿ ಏನು ಬರೀತಾರೆ ಅಂದರೆ, ಅವಾಗ ಸಂವಿಧಾನ ಸಮರ್ಪಣಾ ದಿನದ ನಂತರ ದಿನಗಳಲ್ಲಿ ಮೂವತ್ತು ನವೆಂಬರ್ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ನಮ್ಮ ಸಂವಿಧಾನದಲ್ಲಿ ಪ್ರಾಚೀನ ಭಾರತದ ಕುರಿತು ಯಾವುದೇ ಪ್ರಸ್ತಾಪವಿಲ್ಲ, ಸ್ವಾರ್ಥ ರೆಕಗ್ನೈಸ್ ಅಥವಾ ಪರ್ಷಿಯಾದ ಸೋರೋನ್ಗಿಂತಲೂ ಮುಂಚೆಯೇ ಮನುವಿನ ಕಾನೂನುಗಳು ಬರೆಯಲ್ಪಟ್ಟಿವೆ, ಇಂದಿಗೂ ಅದು ಮುಖ್ಯವಾಗಿದೆ, ಆದರೆ ನಮ್ಮ ಸಂವಿಧಾನ ಪಂಡಿತರಿಗೆ ಇದು ಬೇಕಾಗಿಲ್ಲ ಅಂತ ಇದು ಬರೆಯುತ್ತೆ. ಇದು ಆರ್ಗನೈಸರ್ ಎನ್ನುವ ಆರ್ ಎಸ್ ಎಸ್ ಮುಖವಾಣಿಯಲ್ಲಿ. ಆದರೆ ಇವತ್ತಿಗೂ ಬಿ ಜೆ ಪಿ ಮುಖಂಡರಾಗಲಿ ಆರ್ ಎಸ್ ಎಸ್ನವರಾಗಲಿ ಈ ಹೇಳಿಕೆಯನ್ನು, ಈ ಲೇಖನವನ್ನು ಅಲ್ಲಗೆಳೆದಿಲ್ಲ. ಇನ್ನು ಗೋಳ್ವಲ್ಕರ್ ಅವರು ಯಾಕೆ ಹಿಂದೂ ರಾಷ್ಟ್ರ ಎನ್ನುವ ಹತ್ತೊಂಬತ್ತು ನೂರ ಅರವತ್ತರ ಕರಪತ್ರದಲ್ಲಿ ಒಂದು ಹಿಂದೂ ರಾಷ್ಟ್ರ, ಯಾಕೆ ಹಿಂದೂ ರಾಷ್ಟ್ರ ಬೇಕು ಎನ್ನುವ ಹತ್ತೊಂಬತ್ತು ನೂರ ಅರವತ್ತರಲ್ಲಿ ಪ್ರಕಟಗೊಂಡಂಥ ಕರಪತ್ರದಲ್ಲಿ ಗೋಳ್ವಲ್ಕರ್ ಹೇಳ್ತಾರೆ, ದುರದೃಷ್ಟವಶಾತ್ ನಮ್ಮ ಸಂವಿಧಾನ ಎಲ್ಲರಿಗೂ ಸಮಾನತೆಯನ್ನು ಕಲ್ಪಿಸಿದೆ, Unfortunately it has created equality for all ಅಂತ they Golwalkar ಹೇಳ್ತಾರೆ. ಏನೂ ಗೊತ್ತಿಲ್ಲದ ವ್ಯಕ್ತಿಯು ತನ್ನ ಮಕ್ಕಳಿಗೆ ಸಮಾನ ಹಕ್ಕುಗಳನ್ನು ಕೊಡಬಹುದು, ತನ್ನ ಮನೆಯ ಕಳ್ಳರಿಗೆ ಸಂಪತ್ತನ್ನು ಹಂಚಬಹುದು ಎನ್ನುವ ಅರ್ಥದಲ್ಲಿ ಮಾತಾಡ್ತಾರೆ. ಇನ್ನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಸಮುದಾಯಗಳಿಗೆ ಮೀಸಲಾತಿ ಕಲ್ಪಿಸಿದಾಗ ಇದೇ R S S supreme leader Golwalkar ಅವರು ಹೇಳ್ತಾರೆ, ಸಾಮಾಜಿಕ ಬಂಧನದ ಹಿಂದೂ ಧರ್ಮದ ಬೇರುಗಳನ್ನು ಕೀಳುತ್ತಿದ್ದೀರಿ, ಅಸ್ಮಿತೆಯ ಸ್ಫೂರ್ತಿಯನ್ನು ಹಾಳು ಮಾಡ್ತಿದ್ದೀರಿ, ಹಿಂದೂಗಳ ಅಸ್ಮಿತೆಯ ಸ್ಫೂರ್ತಿಯನ್ನು ಹಾಳು ಮಾಡ್ತಿದ್ದೀರಿ ಅಂತ ಹೇಳ್ತಾರೆ. ಇದಕ್ಕೆ ರೆಫರೆನ್ಸ್ ನೀವು ಎನ್ ಎಲ್ ಗುಪ್ತಾ ಅವರ ಆರ್ ಎಸ್ ಎಸ್ ಮತ್ತು ಪ್ರಜಾಪ್ರಭುತ್ವದಲ್ಲಿ ಸಿಗುತ್ತೆ. ಅದೇ ರೀತಿ ಗೋಳ್ವಲ್ಕರ್ ಸ್ಪಾಟ್ಲೈಟ್ ಎನ್ನುವ ಪುಸ್ತಕವನ್ನು ಪ್ರಕಟಗೊಳಿಸಿದ ಸಾಹಿತ್ಯ ಸಿಂಧು ಎನ್ನುವ ಪ್ರಕಾಶನ ಪ್ರಕಟಗೊಳಿಸಿದ ಗೋಳ್ವಲ್ಕರ್ ಸ್ಪಾಟ್ಲೈಟ್ ಎನ್ನುವ ಪುಸ್ತಕದಲ್ಲಿ ಅಂಬೇಡ್ಕರ್ ಅವರು ಪರಿಶಿಷ್ಟ ಜಾತಿಗಳಿಗೆ ಕೇವಲ ಹತ್ತು ವರ್ಷಗಳ ಕಾಲಕ್ಕೆ ಮಾತ್ರ ಮೀಸಲಾತಿ ಕಲ್ಪಿಸಿದ್ದಾರೆ, ಆದರೆ ಜಾತಿ ಆಧಾರಿತ ಮೀಸಲಾತಿಯನ್ನು ಮುಂದುವರಿಸಿಕೊಂಡು ಹೋಗುತ್ತಲೇ ಇದ್ದಾರೆ. ಇದು ಅವರೊಳಗಿನ ಅಂದರೆ ಪರಿಶಿಷ್ಟ ಜಾತಿಯೊಳಗಿನ ಪಟ್ಟಭದ್ರ ಹಿತಾಸಕ್ತಿಗಳು ಸಮಾಜದ ಏಕತೆಗೆ ಭಂಗ ತರುತ್ತಾರೆ ಅಂತ ವರದಿ ಒಬ್ಬ ಲೇಖನ ಬಂದಿದೆ. ಇದುವರೆಗೂ ಆರ್ ಎಸ್ ಎಸ್ ಆಗಲಿ ಬಿ ಜೆ ಪಿಯವರಾಗಲಿ ಇದನ್ನು ಅಲ್ಲಗೆಳೆದಿಲ್ಲ. ಇನ್ನು ಗೋಳ್ವಲ್ಕರ್ ಅವರ ಬಂಚ್ ಆಫ್ ಥಾಟ್ ಪುಸ್ತಕದ ಪುಟ ಮೂವತ್ತಾರು ಮತ್ತು ಮೂವತ್ತೇಳರಲ್ಲಿ ಪುರುಷ ಸೂಕ್ತದ ಪ್ರಕಾರ ಪುರುಷ ಸೂಕ್ತದ ಪ್ರಕಾರ ದೇವರು ಎನ್ನುವ ವಿರಾಟ್ ಪುರುಷನ ಕಣ್ಣುಗಳು ಸೂರ್ಯ ಮತ್ತು ಚಂದ್ರರು, ದೇವರು ಎನ್ನುವ ವಿರಾಟ್ ಪುರುಷನ ಕಣ್ಣುಗಳು ಆತನ ಹೊಕ್ಕುಳಿನಿಂದ ಆಕಾಶ ಮತ್ತು ನಕ್ಷತ್ರ ಸೃಷ್ಟಿಯಾಗಿದೆ. ತಲೆಯಿಂದ ಬ್ರಾಹ್ಮಣರು, ಕೈಯಿಂದ ಕ್ಷತ್ರಿಯರು, ತೊಡೆಯಿಂದ ವೈಶ್ಯರು, ಪಾದಗಳಿಂದ ಶೂದ್ರರು ಹುಟ್ಟಿದ್ದಾರೆ. ಇವರೆಲ್ಲರೂ ಹಿಂದೂಗಳು. ದೇವರು ಆ ತಲೆಯೇ ನಮ್ಮ ದೇಶದ, ನಮ್ಮ ಕಲ್ಪನೆಯ ದೇಶ ಅಂತ ಬರೆದಿದ್ದಾರೆ. ಇವತ್ತಿಗೂ ಆರ್ ಎಸ್ ಎಸ್ ಆಗಲಿ ಅಥವಾ ಬಿ ಜೆ ಪಿ ಆಗಲಿ ಈ ಪುಸ್ತಕವನ್ನು ಡಿಸೋನ್ ಮಾಡಿಲ್ಲ, ಅಲ್ಲಗೆಳೆದಿಲ್ಲ ಎಂದರ ಅರ್ಥ ಅವರು ಅದನ್ನು ಬೆಂಬಲಿಸ್ತಾರೆ ಅಂತ ಹೇಳ್ಬೇಕಾಗತ್ತೆ. ಇದು ನೇರವಾಗಿ ಚಾತುರ್ವರ್ಣವನ್ನು ಬೆಂಬಲಿಸುವಂಥ ಲೇಖನ ಆಗಿದೆ, ಬರಹವಾಗಿದೆ. ಇದನ್ನು ಇವರು ಮೌನವಾಗಿದ್ದಾರೆ ಅಂತಂದರೆ ಇವರು ಸಹ ಈ ಚಾತುರ್ವರ್ಣವನ್ನು ಬೆಂಬಲಿಸ್ತಾರೆ ಅಂತ ಹೇಳ್ಬೇಕಾಗತ್ತೆ. ಇನ್ನು ಹಿಂದೂಗಳನ್ನು ಇದೇ ಪುಟ ಅರವತ್ತೊಂದು ಅರವತ್ತೆರಡರಲ್ಲಿ ಗೋ ಬಂಚ್ ಆಫ್ ಥಾಟ್ ಪುಸ್ತಕದಲ್ಲಿ ಹಿಂದೂಗಳನ್ನು ಅಂತ್ಯಗೊಳಿಸಲು ಬಯಸುವವರು ಜಾತಿ ವ್ಯವಸ್ಥೆಯನ್ನು ಕುರಿತು ಮಾತನಾಡುತ್ತಾರೆ, ಅವರ ಶಿಕ್ಷಣವನ್ನು, ಮಹಿಳೆಯರಿಗೆ ಸ್ಥಾನಮಾನವನ್ನು ಬಯಸುತ್ತಾರೆ, ಇವರು ಜಾತಿಯನ್ನು ಬಯಸ್ತಾರೆ, ಇವರು ಮೀಸಲಾತಿಯನ್ನು ಬಯಸ್ತಾರೆ ಅಂತ ಹೇಳ್ತಾ ಇದ್ದಾರೆ ಇದೇ ಗೋಳ್ವಲ್ಕರ್ ಅವರು ಈ ಬಂಚ್ ಆಫ್ ಥಾಟ್ ಪುಸ್ತಕದಲ್ಲಿ. ಇವೆಲ್ಲವೂ ನಮ್ಮ ಮುಂದೆ ಇದೆ. ನಾ ಈಗಲೇ ಹೇಳ್ದಂಗೆ ಇತ್ತೀಚಿನ ಮುಖಂಡರು ಮಾತಾಡ್ತಾ ಇದ್ದಾರೆ, ಹಿಂದೆ ಗೋಳ್ವಲ್ಕರ್ ಅವರು ಮಾತನಾಡಿದ್ದಾರೆ, ಮತ್ತು ಸಾವರ್ಕರ್ ಅಂತೂ ವೈ ಹಿಂದೂ I am Hindu ಅನ್ನೋ ಪುಸ್ತಕ ಆಗಿರ್ಬೋದು, ಹಿಂದೂ ಹಿಂದುತ್ವದ ಪುಸ್ತಕದಲ್ಲಂತೂ ವಿವರವಾಗಿ ಬರಿತಾ ಇದ್ದಾರೆ ಚಾತುರ್ವರ್ಣ ಪದ್ಧತಿಯ ಬಗ್ಗೆ. ಇವರೆಲ್ಲರ ಕುರಿತಂಗೆ ಅಂಬೇಡ್ಕರ್ ಏನು ಬರೀತಾರೆ, ತಮ್ಮದೇ ಆದಂಥ ಪುಸ್ತಕ ಪಾಕಿಸ್ತಾನ ಅಥವಾ ಭಾರತ ವಿಭಜನೆ ಎನ್ನುವ ಪುಸ್ತಕದಲ್ಲಿ ನೂರ ಇಪ್ಪತ್ತ್ಮೂರನೇ ಪುಟದಲ್ಲಿ ಅಂಬೇಡ್ಕರ್ ಅವರು ಬರೀತಾರೆ ಆರ್ ಎಸ್ ಎಸ್ನ ಕುರಿತಂಗೆ, ಅಂದರೆ ಸಂಘ ಪರಿವಾರದ ಕುರಿತಂಗೆ ಅಂಬೇಡ್ಕರ್ ಏನು ಪಾಕಿಸ್ತಾನ ಅಥವಾ ಭಾರತ ವಿಭಜನೆ ಪುಸ್ತಕದ ಪುಟಕ ಪುಸ್ತಕದಲ್ಲಿ ಪುಟ ನೂರ ಇಪ್ಪತ್ತ್ಮೂರರಲ್ಲಿ ಬ ಬರೀತಾರೆ. ಅದರಲ್ಲಿ ಅವರಲ್ಲಿ ಅಂದರೆ ಆರ್ ಎಸ್ ಎಸ್ ಅಥವಾ ಆಗಿನ ಜನಸಂಘ ಅವರಲ್ಲಿ ಹಿಂದೂಗಳ ಸರ್ವನಾಶಕ್ಕೆ ಕಾರಣವಾಗುವ ವಂಚನೆಯ ಗುಣವಿದೆ, ದ್ರೋಹದ ಗುಣವಿದೆ, ಬದುಕಿನ ಒಳ್ಳೆಯ ಸಂಗತಿಗಳನ್ನು ಇತರರೊಂದಿಗೆ ಹಂಚಿಕೊಳ್ಳಲು ಹಂಚಿಕೊಳ್ಳುವುದನ್ನು ನಿರಾಕರಿಸ್ತಾರೆ. ಈ ನಿರಾಕರಣೆಯಲ್ಲಿಯೇ ಅವರ ದ್ರೋಹ ಹುಟ್ಟಿಕೊಂಡಿದೆ. ಅವರು ಶಿಕ್ಷಣ ಸಂಪತ್ತಿನ ಮೇಲೆ ಏಕಸ್ವಾಮ್ಯ ಸಾಧಿಸ್ತಾರೆ. Monopoly, they achieved the monopoly on education and wealth. ಇದನ್ನು ಕಾಪಾಡಿಕೊಳ್ಳಲು ತಳ ಸಮುದಾಯಗಳಿಗೆ ಅಂದರೆ ವಂಚಿತ ಸಮುದಾಯಗಳಿಗೆ ಅಥವಾ ಅಸ್ಪೃಶ್ಯರಿಗೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಶಿಕ್ಷಣ ಮತ್ತು ಸಂಪತ್ತಿನಿಂದ ದೂರ ಇಡ್ತಾರೆ ಅಂತ ಅಂಬೇಡ್ಕರ್ ಬರೀತಾರೆ. ಇನ್ನೂ ಮುಂದುವರೆದು ಹೇಳ್ತಾರೆ, ಈ ಜಾತಿ ಹಿಂದೂಗಳ, ಈ ಕ್ಯಾಸ್ಟ್ ಹಿಂದೂಸ್, ಈ ಜಾತಿ ಹಿಂದೂಗಳ ಅಸ್ಪೃಶ್ಯತೆ, ಪ್ರತ್ಯೇಕತೆ ಮತ್ತು ತಾರತಮ್ಯವನ್ನು ಮುಸ್ಲಿಮರಿಗೂ ಅನ್ವಯಿಸಲು ಬಯಸುತ್ತಾರೆ. ಅವರು ಮುಸ್ಲಿಮರನ್ನು ಶಿಕ್ಷಣ ಮತ್ತು ಅಧಿಕಾರದಿಂದ ದೂರವಿಡಲು ಬಯಸುತ್ತಾರೆ ಅಂತ ಅಂಬೇಡ್ಕರ್ ಬರೀತಾರೆ. ಇದು ಏನನ್ನು ಸೂಚಿಸುತ್ತೆ? ಈ ರೀತಿಯಾಗಿ ಅನೇಕ ಉದಾಹರಣೆಗಳನ್ನ ನಾವು ಕೊಡ್ಬೋದಾಗತ್ತೆ. ಆರ್ ಎಸ್ ಎಸ್ಗಾಗಲಿ ಬಿ ಜೆ ಪಿಗಾಗಲಿ ಮೀಸಲಾತಿಯನ್ನು ಜಾರಿಗೊಳಿಸೋದಕ್ಕೆ ಯಾವುದೇ ರೀತಿಯಲ್ಲಿ ಆಸಕ್ತಿ ಇಲ್ಲ. ಅವ್ರು ಆದಷ್ಟು ಬೇಗ ಮೀಸಲಾತಿಯನ್ನು ಕೊನೆಗೊಳಿಸಲಿಕ್ಕೆ ನೋಡ್ತಾ ಇದ್ದಾರೆ. ಆದರೆ ತಮ್ಮ ಮತ ಬ್ಯಾಂಕಕ್ಕೆ ಕ ಅದಕ್ಕೆ ದೊಡ್ಡ ಪೆಟ್ಟು ಕೊಡುವುದರಿಂದ ಅವರು ಇದನ್ನು ಈ ಕ್ಷಣಕ್ಕೆ ಅಥವಾ ಅದನ್ನು ಈ ಸಂದರ್ಭದಲ್ಲಿ ಅದನ್ನು ಬಹಿರಂಗವಾಗಿ ಹೇಳ್ಕೊಳ್ತಾ ಇಲ್ಲ. ಇನ್ನೂ ಉದಾಹರಣೆಗೆ ಹೇಳ್ಬೇಕಂದ್ರೆ ಇತ್ತೀಚಿನ ಯು ಜಿ ಸಿಯ ಅನೇಕ ನೀತಿಗಳು ನೋಡಿ, ಅವು ಏನು ಸೂಚಿಸ್ತಾ ಇದ್ದಾವೆ? ಅವು ಮೀಸಲಾತಿಯನ್ನು ಕೊನೆಗೊಳಿಸುವಂತಹ ನೀತಿಯನ್ನು ಸೂಚಿಸ್ತಾ ಇದೆ. ಉದಾಹರಣೆಗೆ ಇದೇ ಬಿ ಜೆ ಪಿ ಸರ್ಕಾರ ಈ ರೋಸ್ಟರ್ ಪಾಯಿಂಟ್ಸ್ ಅಂತ ಏನು ಕರಿತಾ ಇದ್ದೀವಿ ಮೀ ವಿಶ್ವವಿದ್ಯಾಲಯಗಳಲ್ಲಿ, ಅದರಲ್ಲಿ ಕೇಂದ್ರೀಯ ವಿಶ್ವವಿದ್ಯಾಲಯದಲ್ಲಿ ರೋಸ್ಟರ್ ಪಾಯಿಂಟ್ಸನ್ನು ಫಿಕ್ಸ್ ಮಾಡಬೇಕಾದಾಗ ಒಂದು ರೀತಿಯ ಗೊಂದಲ ಸೃಷ್ಟಿ ಮಾಡ್ತಾ ಇದೆ. ವಿಭಾಗವಾರು ಮೀಸಲಾತಿ ಕೊಡಬೇಕು, ಬೋಧಕರ ಅಧ್ಯಾಪಕರ ನೇಮಕಾತಿಯಲ್ಲಿ ಇರುವುದನ್ನು ಬದಲಾಯಿಸ್ಬಿಟ್ಟು ಇಡೀ ಒಂದು ಇಡಿಯಾಗಿ ಒಂದು ಯೂನಿವರ್ಸಿಟಿಯನ್ನು ಗ್ರಹಿಸ್ಬಿಟ್ಟು ಕೊಡಬೇಕು ಅಂತ ಘಟಕವಾಗಿ ಪರಿಗಣಿಸುವ ಅಂತ ಹೇಳ್ತಾ ಇದ್ದಾರೆ. ಯಾಕೆಂದರೆ ಘಟಕವಾಗಿ ಪರಿಗಣಿಸಿದರೆ ಒಂದು ರೀತಿಯ ಅನಾನುಕೂಲತೆಗಳಿದ್ದಾವೆ, ವಿಭಾಗವಾಗಿ ಡಿಪಾರ್ಟ್ಮೆಂಟ್ ವೈಸ್ ಆಗಿ ಪರಿಗಣಿಸಿದರೆ ಮತ್ತೊಂದು ರೀತಿಯ ಅನಾನುಕೂಲಗಳಿದ್ದಾವೆ. ಇದನ್ನು ಎಲ್ಲರೊಂದಿಗೂ ಚರ್ಚಿಸ್ಬಿಟ್ಟು ಒಂದು ಹಂತಕ್ಕೆ ಪರ ನಿರ್ಣಯಕ್ಕೆ ಬರಬೇಕಾಗತ್ತೆ. ಆದರೆ ಅವರು ಆ ರೀತಿ ಮಾಡ್ತಾ ಇಲ್ಲ. ಅದೇ ರೀತಿ ಮಂಡಲ್ ಆಯೋಗ ಒಂದು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಜಾರಿಗೊಳಿಸಿದಾಗ ಬಿ ಜೆ ಪಿ ಒಂದು ಲಿಪ್ ಸಿಂಪತಿ ಅಂತಾರಲ್ಲ, ಒಂದು ಮೇಲ್ತೋರಿಕೆಗೆ ಮಾತ್ರ ಮಂಡಲ ಆಯೋಗವನ್ನು ಬೆಂಬಲಿಸಿದ ಹೊರತಾಗಿ, ಆಗ ಜಾರ್ಜ್ ಫರ್ನಾಂಡಿಸ್ ಅವರು ಒಂದು ಮಾತಾಡಿದ್ದಾರೆ, ವಿಡಿಯೋದಲ್ಲಿ ಅದು ರೆಕಾರ್ಡ್ ಆಗಿದೆ. ಅವರೇ ಹೋಗ್ಬಿಟ್ಟು ಅಡ್ವಾಣಿಯವ್ರನ್ನ ಮಾತಾಡಿದಾಗ ಅಡ್ವಾಣಿ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಅವರು ಮಂಡಲನ್ನು ಜಾರಿಗೊಳಿಸ್ತಾ ಇದ್ದಾರೆ, ನಾವು ಅದನ್ನು ವಿರೋಧಿಸ್ಬಿಟ್ಟು ಕಮಂಡಲ್ ಯಾತ್ರೆಯನ್ನು ಆರಂಭಿಸ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಆ ಅಡ್ವಾಣಿಯವರ ರಥಯಾತ್ರೆ ಶುರುವಾಗಿದ್ದು ಮಂಡಲ್ ವಿರುದ್ಧ.
ಕಮಂಡಲ್ ಅಂತ ಹೇಳ್ಬೇಕಾಗತ್ತೆ. ಹೀಗಾಗಿ ಅವರು ಮಂಡಲ ಆಯೋಗದ ವರದಿಯನ್ನು ವಿರೋ ವಿರೋಧಿಸ್ತಾರೆ. ಆದರೆ ಮೇಲ್ನೋಟಕ್ಕೆ ಕಾಣುವಂತೆ ಈಗಿನಂತೆ ಅದನ್ನು ಬೆಂಬಲಿಸುವ ನಾಟಕ ಆಡ್ತಾರೆ. ಆದರೆ ಅನಧಿಕೃತವಾಗಿ ಅದಕ್ಕೆ ಮಂಡಲ್ ವಿರೋಧಿಗಳಿಗೆ ಬೆಂಬಲ ಕೊಡ್ತಾರೆ, ಅವರಿಗೆ ಬೇಕಾದಂಥ ಎಲ್ಲ ರೀತಿಯ ಸಹಾಯವನ್ನು ಕೊಡ್ತಾರೆ. ಆಕೆ ಎ ಬಿ ವಿ ಪಿ ಅಂತ ವಿದ್ಯಾರ್ಥಿ ಸಂಘಟನೆ ಮಂಡಲ್ ವಿರೋಧಿ ಹೋರಾಟದಲ್ಲಿ ಮುಂಚೂಣಿಯಲ್ಲಿರುತ್ತೆ. ಅದನ್ನು ನಾವು ಇತಿಹಾಸದಲ್ಲಿ ದಾಖಲಾಗಿದೆ. ಇದು ಆರ್ ಎಸ್ ಎಸ್ನ ಮೀಸಲಾತಿ ವಿರೋಧಿ ನೀತಿ ಮತ್ತು ಇದು ಬಿ ಜೆ ಪಿಯವರ ಮೀಸಲಾತಿ ವಿರೋಧಿ ನೀತಿ. ಹಾಗಿದ್ರೆ ಇ ಡಬ್ಲ್ಯೂ ಎಸ್ ಬಗ್ಗೆ ಏನು ಹೇಳೋಣ? ಹಾಗಿದ್ರೆ ಏತಕ್ಕಾಗಿ ಇವರು ತರಾತುರಿಯಲ್ಲಿ ಕೆಲವೇ ದಿನಗಳಲ್ಲಿ E W S economic weaker section ಎನ್ನುವ ಮೀಸಲಾತಿಯನ್ನು ಜಾರಿಗೊಳಿಸಿದರು? ಸಂವಿಧಾನದಲ್ಲಿ ಚರ್ಚೆ ಮಾಡಲಿಲ್ಲ, ಅದರ ಕರಡು ಪ್ರತಿಯನ್ನು ಸಂಸದರಿಗೆ ಕೊಡಲಿಲ್ಲ. ಆ ಸ ಮೀಸಲಾತಿ ಇ ಡಬ್ಲ್ಯೂ ಎಸ್ನ ಒಂದು ಕರಡು ಪ್ರತಿ ಇದೆಯಲ್ಲ, ಡ್ರಾಫ್ಟನ್ನು ಸಂಸದರಿಗೆ ಕೊಡಬೇಕಾಗಿತ್ತು. ಸಂಸದರನ್ನು ತೆಗೆದುಕೊಂಡು ಹೋಗ್ಬಿಟ್ಟು ಇದರ ಸ್ಟೇಕ್ ಹೋಲ್ಡರ್ ಜೊತೆಗೆ ಚರ್ಚೆ ಮಾಡಬೇಕಾಗಿತ್ತು, ತನ್ನನ್ನು ಆಯ್ಕೆ ಮಾಡಿದ ಮತದಾರರ ಜೊತೆಗೆ ಚರ್ಚೆ ಮಾಡಬೇಕಾಗಿತ್ತು. ಆದರೆ ಅವ್ರಿಗೆ ಯಾವುದೇ ರೀತಿಯ ಅವಕಾಶ ಕೊಡದೇ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಲೋಕಸಭೆಯಲ್ಲಿ ಮಂಡಿಸ್ತಾರೆ, ರಾತ್ರಿ ಹತ್ತು ಗಂಟೆಗೆ ಅದಕ್ಕೆ ಅನುಮೋದನೆ ಪಡ್ಕೊಳ್ತಾರೆ. ಅದೇ ರೀತಿ ರಾಜ್ಯಸಭೆಯಲ್ಲಿಯೂ ಮಧ್ಯಾಹ್ನ ಮಂಡಿಸ್ತಾರೆ, ರಾತ್ರಿ ಅನುಮೋದನೆ ಪಡ್ಕೊಡ್ತಾರೆ. ಅಂದರೆ ಒಳ ಮೀಸಲಾತಿಯನ್ನು ಕಲ್ಪಿಸ್ತಾ ಇಲ್ಲ, ಸಾಮಾಜಿಕ ನ್ಯಾಯದ ಮುಂದುವರಿಕೆಯಾದಂತಹ ಸಮಾನ ಹಂಚಿಕೆಯಾದಂತಹ ಒಳ ಮೀಸಲಾತಿಯನ್ನು ಕಲ್ಪಿಸೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಅಥವಾ ಮೀಸಲಾತಿಗೆ ಮಿತಿ ಇದೆಯಲ್ಲ, ಐವತ್ತು ಪರ್ಸೆಂಟ್ ಮಿತಿ ಇದೆಯಲ್ಲ, ಮಿತಿಯನ್ನು ವಿಸ್ತರಿಸೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಆದರೆ ಅದಕ್ಕೆ ಅನೇಕ ರೀತಿಯ ಕಾನೂನು ತೊಡಕುಗಳನ್ನ ಮುಂದೂಡ್ತಾ ಇದ್ದಾರೆ. ಆದರೆ ಆರ್ಥಿಕತೆ ಆಧಾರಿತ ಮೀಸಲಾತಿಯನ್ನು ತರುವುದಕ್ಕೆ ಇವರು ಯಾವುದೇ ರೀತಿಯ ಹಿಂದೆ ಮುಂದೆ ನೋಡಲಿಲ್ಲ. ಕೆಲವೇ ದಿನಗಳಲ್ಲಿ ಇ ಡಬ್ಲ್ಯೂ ಎಸ್ ಆರ್ಥಿಕ ಆಧಾರಿತ ಮೀಸಲಾತಿ ಅಂತಂದರು. ಆ ಮೂಲಕ ಈ ದೇಶದ ಮೇಲ್ಜಾತಿಗಳಾದಂತಹ ಅನುಕೂಲವಂತರು, ಪ್ರಿವಿಲೇಜ್ ಕ್ಯಾಸ್ಟ್ ಆಗಿದ್ದಂತಹ, ಶತಮಾನಗಳಿಂದ ಎಲ್ಲವನ್ನೂ ಪಡೆದುಕೊಂಡು ಎಲ್ಲವನ್ನೂ ಅನುಭವಿಸಿದ ಬ್ರಾಹ್ಮಣರು, ಬನಿಯ, ಜೈನರು ಈ ಥರದ ಜಾತಿಗಳಿಗೆ ಮೀಸಲಾತಿ ಅವಕಾಶವನ್ನು ಕಲಿಸ್ಬಿಡ್ತಾರೆ. ಇದು ನಿಜವಾಗಿ ಅಲ್ವಾ, ನೇರವಾಗಿ ಹೇಳ್ಬೇಕಾಗತ್ತೆ, ಇದು ಮೀಸಲಾತಿ ವಿರೋಧಿ ನೀತಿ. ಇ ಡಬ್ಲ್ಯೂ ಎಸ್ ಟೆನ್ ಪರ್ಸೆಂಟನ್ನು ಜಾರಿಗೊಳಿಸಿದ ಬಿ ಜೆ ಪಿ. ಯಾಕಂದರೆ ಇ ಡಬ್ಲ್ಯೂ ಎಸ್ ಅನ್ನುವುದೇ ಮೀಸಲಾತಿ ನೀತಿಯ, ಮೀಸಲಾತಿಯ ಪರಿಕಲ್ಪನೆಯ ಒಂದು ಪ್ರತಿಕ್ರಾಂತಿ ಆಗುತ್ತೆ, ಸಾಮಾಜಿಕ ನ್ಯಾಯಕ್ಕೆ ತೀವ್ರವಾದ ಹಿನ್ನಡೆ ಆಗುತ್ತೆ ಮತ್ತು ಇದು ಸಂವಿಧಾನದ ಮೂಲಭೂತ ಗುಣ, ಮೂಲ ಸ್ವರೂಪಕ್ಕೆ ಧಕ್ಕೆ ಆಗುತ್ತೆ. Basic basic structure of the ಕಾನ್ಸ್ಟಿಟ್ಯೂಷನ್ಗೆ ಧಕ್ಕೆ ಬರುತ್ತೆ. ಆರ್ಟಿಕಲ್ ಫಿಫ್ಟೀನ್ ಫೋರ್ ಮತ್ತು ಆರ್ಟಿಕಲ್ ಸಿಕ್ಸ್ಟೀನ್ ಫೋರ್ ಏನು ಹೇಳುತ್ತಲ್ಲ, ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದವರಿಗೆ ಮೀಸಲಾತಿ ಕೊಡಬೇಕಂತ ಏನು ಹೇಳುತ್ತೆ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ, ಇದನ್ನು ತಿದ್ದುಪಡಿ ಮಾಡಿಬಿಟ್ಟು ಆರ್ಥಿಕವಾಗಿ ಅಂತ ಸೇರಿಸ್ತಾ ಇದ್ದಾರೆ. ಆದರೆ ಆರ್ಥಿಕವಾಗಿ ಮೀಸಲಾತಿ ಕಲ್ಪಿಸುವುದೇ ಸಾಮಾಜಿಕ ನ್ಯಾಯಕ್ಕೆ ದೊಡ್ಡ ಪ್ರತಿಕ್ರಾಂತಿ ಆಗುತ್ತೆ. ಒಂದು ವೇಳೆ ಬೇರೆ ಜಾತಿಗಳಿಗೆ, ಅನುಕೂಲವಂತ ಜಾತಿಗಳಲ್ಲಿ ಬಡವರಿದ್ದರೆ ಅವರಿಗೆ ನೀವು ಅಧಿಕ ಆರ್ಥಿಕ ಸಹಾಯ ಮಾಡಬೇಕಂದ್ರೆ ನಿಮ್ಮದೇ ಆದಂಥ ರೀತಿಯ ಪ್ರಾಧಿಕಾರಗಳಿದ್ದಾವೆ, ಅವರದೇ ಆದ ಜಾತಿ ಪ್ರಾಧಿಕಾರಗಳಿದ್ದಾವೆ, ಅಲ್ಲಿ ಕಲ್ಯಾಣ ಯೋಜನೆಗಳ ಮೂಲಕ ಮಾಡಬೇಕಾಗುತ್ತೆ ಹೊರತಾಗಿ ಮೀಸಲಾತಿಯ ಮೂಲಕ ಅಲ್ಲವೇ ಅಲ್ಲ ಎನ್ನುವುದು ಸಾಮಾಜಿಕ ನ್ಯಾಯದ ಮೂಲ ಸಿದ್ಧಾಂತ, ಸಂವಿಧಾನದ ಬೇಸಿಕ್ ಸ್ಟ್ರಕ್ಚರ್ನ ಮೂಲ ತತ್ವ. ಅದು ಆರ್ಟಿಕಲ್ ಟ್ವೆಂಟಿ ನೈನ್ ಸಹ ಅದನ್ನೇ ಹೇಳುತ್ತೆ. ಆದರೆ ಅದನ್ನು ಉಲ್ಲಂಘಿಸ್ಬಿಟ್ಟು ಇವರು ಮೀಸಲಾತಿ ತರ್ತಾ ಇದ್ದಾರೆ, E W S ten percent ತರ್ತಾ ಇದ್ದಾರೆ. ಇವತ್ತು ಇ ಡಬ್ಲ್ಯೂ ಎಸ್ ಟೆನ್ ಪರ್ಸೆಂಟಿಂದ ಅನೇಕ ರೀತಿಯ ಹುದ್ದೆಗಳು ಮೇಲ್ಜಾತಿಗಳಿಗೆ ಪಾಲಾಗ್ತಾ ಇದ್ದಾವೆ. ಇದನ್ನು ನಾವು ಯಾವ ರೀತಿ ಕರಿಬೇಕು? ಇದು ಮೀಸಲಾತಿ ವಿರೋಧಿ ಧೋರಣೆ ಅಂತ ಹೇಳ್ಬೇಕಾಗತ್ತೆ. ಇವರೀಗ ಸಂವಿಧಾನವನ್ನು ತಿದ್ದುಪಡಿ ಮಾಡ್ತಾ ಇದ್ದಾರೆ. ಅಧಿಕಾರಕ್ಕೆ ಬಂದರೆ ದೈತ್ಯ ಬಹುಮತವನ್ನು ಪಡ್ಕೊಂಡ್ರೆ ನಿಜಕ್ಕೂ ಸಂವಿಧಾನವನ್ನು ಬದಲಿಸ್ಬಿಡ್ತಾರೆ. ಮತ್ತು ಏನು ಗೋಳ್ವಲ್ಕರ್ ಅವರು ಬಂಚ್ ಆಫ್ ಥಾಟ್ಸಲ್ಲಿ ಹೇಳಿದ್ದಾರೆ, ಗೋಳ್ವಲ್ಕರ್ ಮತ್ತು ಸಾವರ್ಕರ್ ಏನು ಹಿಂದುತ್ವ ಅನ್ನೋ ಡೆಫಿನೇಷನ್ ಬಗ್ಗೆ ಮಾತಾಡ್ತಾ ಇದ್ದಾರೆ, ಅವೆಲ್ಲವನ್ನು ಮರಳಿ ಜಾರಿಗೊಳಿಸ್ತಾರೆ ಮತ್ತು ಚಾತುರ್ವರ್ಣ ವ್ಯವಸ್ಥೆಯನ್ನು ಇವರು ಮರಳಿ ಜಾರಿಗೊಳಿಸ್ತಾರೆ ಅನ್ನೋದರಲ್ಲಿ ಅನುಮಾನವೇ ಇಲ್ಲ. ಯಾಕಂದರೆ ಈಗಿನ ಆಗಲೇ ಉದಾಹರಣೆ ಹೇಳಿದಂಗೆ ಮಂತ್ರಿಗಳು ಮುಖಂಡರು ಮಾತಾಡ್ತಾ ಇದ್ದಾರೆ. ಈ ರೀತಿಯ ಮಾತಾಡುವಿಕೆಗಳು ಇನ್ನು ನಿಜವಾಗ್ತವೆ. ಇದೆಲ್ಲವನ್ನು ನೇರವಾಗಿ ಮಾಡೋದಕ್ಕೆ ಇವರಿಗೆ ಸಾಧ್ಯವಿಲ್ಲದಿರೋದ್ರಿಂದ ಇವ್ರು ಏನು ಮಾಡ್ತಾ ಇದ್ದಾರೆ, ಮುಸ್ಲಿಮರನ್ನು ಮುಂದಕ್ಕೆ ತರ್ತಾ ಇದ್ದಾರೆ. ಬೇಕೆಂತಲೇ ಮುಸ್ಲಿಮರಿಗೆ ಕಾಂಗ್ರೆಸ್ನವ್ರು ಮೀಸಲಾತಿ ಕೊಡ್ತಾ ಇದ್ದಾರೆ, ಮುಸ್ಲಿಮರಿಂದಲೇ ಕ ಧರ್ಮದ ಆಧಾರದಲ್ಲಿ ಮೀಸಲಾತಿ ಕೊಟ್ಟಿದ್ದಾರೆ, ನಿಮಗೆ ಮೀಸಲಾತಿ ಕೊಡಲ್ಲ, ಮುಸ್ಲಿಮರಿಗೆ ಕೊಡಲ್ಲ ಅಂತ ಹೇಳಿ ಹೇಳಿ ನೀವು ಸವಾಲು ಹಾಕಿ ಅಂತ ಹೇಳ್ಬಿಟ್ಟು ಮುಸ್ಲಿಮರ ಬೆನ್ನ ಮೇಲೆ, ಮುಸ್ಲಿಮರ ಹೆಗಲ ಮೇಲೆ ಬಂದೂಕಿಟ್ಬಿಟ್ಟು ಗ ಗನ್ನು ಹೊಡಿತಾ ಇದ್ದಾರೆ. ಇದೇ ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ನವರು. ಇವರ ಉದ್ದೇಶವೇ ಈಗೇನು ಮೊದಲನೇ ತಲೆಮಾರು ಏನು ಉದ್ಯೋಗ ಶಿಕ್ಷಣ ಪಡೆದ್ಬಿಟ್ಟು ಉದ್ಯೋಗದಲ್ಲಿದ್ದಾರೆ, ಅವರೇ ಇಂದು ಕೊನೆಯಾಗುವಂಥ ಸ್ಥಿತಿ ನಿರ್ಮಾಣ ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ಬರುವಂಥ ವಂಚಿತ ಸಮುದಾಯದ ಮಕ್ಕಳು ಇನ್ನು ಶಿಕ್ಷಣವನ್ನು ಪಡೆಯುವಂತಿಲ್ಲ, ಉದ್ಯೋಗವನ್ನು ಪಡೆಯುವಂತಿಲ್ಲ ಅನ್ನುವ ಸ್ಥಿತಿಗೆ ಹೋಗ್ತಾರೆ. ಅದಕ್ಕೆ ಸಾಧಿಸ್ಬೇಕಂದ್ರೆ ಅವ್ರಿಗೆ ಇರುವಂಥ ಅಡ್ಡಿನೇ ಸಂವಿಧಾನ ಮತ್ತು ಮೀಸಲಾತಿ. ಅವೆರಡವನ್ನೂ ಬದಲಾಯಿಸ್ಬಿಟ್ರೆ ಇವರಿಗೆ ಹಾದಿ ಸುಗಮ ಆಗುತ್ತೆ, ಅದ್ರ ಬಗ್ಗೆ ಅನುಮಾನವೇ ಇಲ್ಲ. ಹೀಗಾಗಿ ಬಿ ಜೆ ಪಿಯವರು ಫೋರ್ ಹಂಡ್ರೆಡ್ ಪ್ಲಸ್ ಅಥವಾ ಅಬ್ಕಿ ಬಾರ್ ಚಾಲಿಸ್ ಚಾರ್ ಸೋ ಪಾರ್ ಅಂತಂದ್ರೆ ಅರ್ಥನೇ ನಾವು ಸಂವಿಧಾನವನ್ನು ಬದಲಾಯಿಸ್ತಿದ್ದೀವಿ, ಮೀಸಲಾತಿಯನ್ನು ಕೊನೆಗೊಳಿಸ್ತಿದ್ದೀವಿ ಅಂತ ಅರ್ಥ. ದಯವಿಟ್ಟು ಮತದಾರರು ಇನ್ನು ಉಳಿದಂಥ ಐದು ಹಂತದ ಮತದಾನವನ್ನು ಮಾಡುವ ಸಂದರ್ಭದಲ್ಲಿ ಈ ಎಚ್ಚರಿಕೆಯನ್ನು ಗಮನದಲ್ಲಿಟ್ಕೊಳ್ಳಿ. ನೀವು ಏನಾದರೂ ಬಿ ಜೆ ಪಿಗೆ ಮತ ಹಾಕಿದರೆ ಸಂವಿಧಾನವನ್ನು ಬದಲಾಯಿಸುವ ಅಥವಾ ಮೀಸಲಾತಿಯನ್ನು ಕೊನೆಗೊಳಿಸುವವರೆಗೆ ನೀವು ಮತ ಹಾಕ್ತಿದ್ದೀರಂತ ಹೇಳಬೇಕಾಗತ್ತೆ. ಅದ್ರ ಬಗ್ಗೆ ಯಾವುದೇ ಅನುಮಾನ ಇಟ್ಕೋಬೇಡಿ. ಎಚ್ಚರಿಕೆಯಿಂದ, ವಿವೇಕದಿಂದ ಮತ ಚಲಾಯಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.